ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. ಸೋಮವಾರ ಬಂತು, ಮತ್ತೊಂದು ಪುಟ್ಟ ಕತೆ ಜೊತೆ ಮತ್ತೆ ಬಂದಿದ್ದೀನಿ. ಕತೆ ಶುರು ಮಾಡೋದಕ್ಕಿಂತ ಮುಂಚೆ ನಾನು ಬರೆದಿರುವಂತಹ ಎಮೋಷನಲ್ ಲವ್ ಸ್ಟೋರಿ ಅವನ ಪ್ರೀತಿ ಆಕಾಶದಷ್ಟು ಪುಸ್ತಕ ಭಾಳ ಚೆನ್ನಾಗಿದೆ ಅಂತ ಓದಿದವರು ಎಲ್ಲರೂ ಕೂಡ ಹೇಳ್ತಾ ಇದ್ದಾರೆ. ಸೊ ನಿಮಗೂ ಬೇಕಿದ್ದರೆ ಡಿಸ್ಕ್ರಿಪ್ಷನ್ ಅಥವಾ ಡಿಸ್ಪ್ಲೇ ಬರ್ತಾ ಇರುವಂತಹ ನಂಬರ್ಗೆ ಒಂದು ವಾಟ್ಸಪ್ ಮೆಸೇಜ್ ಮಾಡಿ, ನಿಮ್ಮ ಒಂದು ಮನೆ ಬಾಗಿಲಿಗೆ ಈ ಒಂದು ಪುಸ್ತಕ ಬಂದು ತಲುಪುತ್ತೆ. ಓದಿ ಇಷ್ಟ ಆಗಿಲ್ಲ ಅಂತಂದರೆ ನೀವು ಪರ್ಚೇಸ್ ಮಾಡಿರುವಂತಹ ಹಣ ಸಂಪೂರ್ಣವಾಗಿ ರಿಟರ್ನ್ ಕೂಡ ಆಗುತ್ತೆ. ನಿಮ್ಗೆ ಇಷ್ಟ ಆಗಿಲ್ಲ ಅಂತಂದರೆ ಖಂಡಿತವಾಗ್ಲೂ ರಿಟರ್ನ್ ಆಗುತ್ತೆ. ಬಟ್ ಆಸಕ್ತಿ ಇದ್ದವರು ಅಥವಾ ಓದೋ ಆಸಕ್ತಿಯನ್ನು ಬೆಳೆಸ್ಕೊಂಡು ಒಮ್ಮೆ ನನಗೋಸ್ಕರ ಓದಿ ಅಂತ ಕೇಳ್ಕೊತಾ ಇದ್ದೀನಿ. ಇನ್ನು ಇವಾಗ ಕತೆ ವಿಚಾರಕ್ಕೆ ಬರೋದಾದರೆ, ಒಂದು ಊರಲ್ಲಿ ಒಂದು ಅಮ್ಮ ಮಗ ವಾಸ ಮಾಡ್ತಾ ಇರ್ತಾರೆ. ಮಗನಿಗೆ ಬಂದು ಒಂದು 12ರಿಂದ 13 ವರ್ಷ ಈ ರೀತಿಯಾದಂತಹ ವಯಸ್ಸಿರುತ್ತೆ. ಸೊ ಅಮ್ಮ ಮಗ ವಾಸ ಮಾಡ್ತಾ ಇರ್ತಾರೆ. ಆ ಮಗನಿಗೆ ತೀರಾ ಅಂದರೆ ತೀರಾ ಕೋಪ ಬರ್ತಾ ಇರುತ್ತೆ. ಕೋಪ ಬಂದಂತಹ ಸಮಯದಲ್ಲಿ ತನ್ನ ಅಮ್ಮನಿಗೆ ಕಠೋರವಾದಂತಹ ಶಬ್ದಗಳಿಂದ ಮಾತಾಡ್ತಾ ಇರ್ತಾನೆ. ಅದು ಆ ಅಮ್ಮನ ಮನಸ್ಸಿಗೆ ತುಂಬ ಅಂದರೆ ತುಂಬ ನೋವಾಗ್ತಾ ಇರುತ್ತೆ. ಅದಕ್ಕೆ ಆ ಅಮ್ಮ ಏನು ಮಾಡ್ತಾರೆ, ಒಂದಿನ ಒಂದು ಚೀಲದಲ್ಲಿ ಒಂದಷ್ಟು ಮೊಳೆಗಳನ್ನು ತಂದು ಮಗನಿಗೆ ಕೊಡ್ತಾರೆ. ಮಗನಿಗೆ ಕೊಟ್ಟಾಗ ಆ ಮಗನಿಗೆ ಹೇಳ್ತಾರೆ, ನಿನಗೆ ಯಾವಾಗೆಲ್ಲ ಕೋಪ ಬರುತ್ತೋ ಮೊಳೆಗಳನ್ನು ಕೊಟ್ಟು ಒಂದು ಖಾಲಿ ಗೋಡೆ ಹತ್ರ, ಅವ್ರ ಮನೆಯಲ್ಲೇ ಇದ್ದಂತಹ ಒಂದು ಖಾಲಿ ಗೋಡೆ ಹತ್ರ ನಿಲ್ಲಿಸ್ಬಿಟ್ಟು ಹೇಳ್ತಾರೆ, ನಿನಗೆ ಯಾವಾಗೆಲ್ಲ ಕೋಪ ಬರುತ್ತೋ ಕೋಪ ಬಂದಂತಹ ಸಮಯದಲ್ಲಿ ಈ ಚೀಲದಲ್ಲಿರುವಂತಹ ಮೊಳೆಗಳನ್ನು ಒಂದೊಂದನ್ನೇ ತೆಗೆದು ಗೋಡೆಗೆ ಹೊಡಿತಾ ಬಾ ಅಂತ ಹೇಳ್ತಾರೆ. ಸರಿ ಆಯಿತು ಅಂತ ಅವನು ಒಪ್ಕೊತಾನೆ. ಪ್ರತಿದಿನ ಆ ಕೆಲಸವನ್ನು ಶುರು ಮಾಡ್ತಾನೆ. ಅವನಿಗೆ ಯಾವಾಗೆಲ್ಲ ಕೋಪ ಬರುತ್ತೋ ಕೋಪ ಬಂದಂತಹ ಸಮಯದಲ್ಲಿ ಮೊಳೆನ ತೆಗೆದು ಗೋಡೆಗೆ ಹೊಡಿತಾ ಬರ್ತಾನೆ. ಮೊದಲನೇ ದಿನ 50 ಮೊಳೆ ಹೊಡಿತಾನೆ, ಎರಡನೇ ದಿನ 30 ಮೊಳೆ ಹೊಡಿತಾನೆ. ಈ ರೀತಿಯಾಗಿ ಆ ಮೊಳೆ ಹೊಡೆಯೋದಕ್ಕಿಂತ ಕೋಪ ಕಂಟ್ರೋಲ್ ಮಾಡ್ಕೊಳ್ಳೋದೇ ಸುಲಭ ಅನ್ನೋ ದಾರಿಗೆ ಬರ್ತಾನೆ. ಆ ಮೊಳೆ ಹೊಡೆಯೋ ಕಷ್ಟಕ್ಕೆ ಬದಲು ನಾನು ಕೋಪನೇ ಕಂಟ್ರೋಲ್ ಮಾಡ್ಕೋಬೋದಲ್ಲ ಅಂತ ಅಂದ್ಬಿಟ್ಟು ಎರಡನೇ ದಿನ 30 ಮೊಳೆಗೆ ಬರ್ತಾನೆ, ಮೂರನೇ ದಿನ 20 ಮೊಳೆಗೆ ಬರ್ತಾನೆ. ಈ ರೀತಿಯಾಗಿ ಕ್ರಮೇಣ ಮೊಳೆಗಳ ಸಂಖ್ಯೆ ಕಡಿಮೆ ಆಗ್ತಾ ಬರುತ್ತೆ. ಕೊನೆ ದಿನದಲ್ಲಿ ಯಾವುದೇ ರೀತಿಯಾದಂಥ ಮೊಳೆಯನ್ನು ಗೋಡೆಗೆ ಹೊಡೆದಿರೋದಿಲ್ಲ. ಆಗ ಅಮ್ಮನ ಕರೆದು ಹೇಳ್ತಾನೆ, ಅಮ್ಮ ನಾನು ಇವತ್ತು ಯಾವುದೇ ರೀತಿಯಾದಂಥ ಮೊಳೆನ ಹೊಡೆದಿಲ್ಲ, ಹಾಗೆ ನನಗೆ ಅರ್ಥ ಆಗಿದೆ, ಮೊಳೆ ಹೊಡೆಯೋದಕ್ಕಿಂತ ನನ್ನ ಒಂದು ಕೋಪವನ್ನು ಕಂಟ್ರೋಲ್ ಮಾಡ್ಕೊಳ್ಳೋದೇ ಬಹಳ ಸುಲಭ ಅಂತ ಅನಿಸಿದೆ, ಅದಕ್ಕೋಸ್ಕರ ನಾನು ಕೋಪವನ್ನೇ ಕಂಟ್ರೋಲ್ ಮಾಡ್ಕೊಂಡಿದ್ದೀನಿ, ಸೊ ಯಾವುದೇ ರೀತಿಯಾದಂತಹ ಮೊಳೆಯನ್ನು ಹೊಡೆದಿಲ್ಲ ಅಂತ ಹೇಳ್ತಾನೆ. ಆಗ ಅಮ್ಮ ಹೇಳ್ತಾರೆ, ಬಹಳ ಒಳ್ಳೆ ಕೆಲಸ ಇದು, ಈಗ ಕೋಪವನ್ನು ಕಂಟ್ರೋಲ್ ಮಾಡ್ಕೊಳ್ಳೋದನ್ನ ಕಲ್ತಿದ್ಯಾ, ಬಹಳ ಸುಲಭ ಅಂತ ಹೇಳ್ತಾ ಇದೆಯಲ್ವಾ, ಇನ್ನು ಮುಂದೆ ಏನು ಮಾಡು, ನಿನಗೆ ಕೋಪ ಬಂದಾಗೆಲ್ಲ ಯಾವಾಗೆಲ್ಲ ಕೋಪವನ್ನು ಕಂಟ್ರೋಲ್ ಮಾಡ್ಕೋತೀಯೋ ಕಂಟ್ರೋಲ್ ಮಾಡ್ಕೊಂಡಾಗೆಲ್ಲ ಒಂದೊಂದು ಮೊಳೆನ ತೆಗಿತಾ ಬಾ ಅಂತ ಹೇಳ್ತಾರೆ. ಸರಿ ಆಯಿತು ಅಮ್ಮ ಅಂತ ಅವನು ಹೇಳ್ತಾನೆ. ಸೊ ನೆಕ್ಸ್ಟು ಮುಂಚೆ ಎಲ್ಲ ಕೋಪ ಬಂದಾಗೆಲ್ಲ ಒಂದೊಂದು ಮೊಳೆಯನ್ನು ಹೊಡ್ಕೊಂಬಂದಿದ್ದಾನೆ. ನೆಕ್ಸ್ಟು ಕೋಪ ಬಂದು ಕಂಟ್ರೋಲ್ ಮಾಡ್ಕೋತಾನಲ್ಲ, ಕಂಟ್ರೋಲ್ ಮಾಡ್ಕೊಂಡಾಗೆಲ್ಲ ಒಂದೊಂದು ಮೊಳೆಯನ್ನು ತೆಗಿತಾ ತೆಗಿತಾ ಬರ್ತಾನೆ. ಈ ರೀತಿಯಾಗಿ ಒಂದಷ್ಟು ದಿನಗಳಲ್ಲಿ ಎಲ್ಲ ಮೊಳೆಗಳನ್ನು ಕೂಡ ತೆಗಿತಾ ಬರ್ತಾನೆ. ತೆಗಿತಾ ಬಂದಾಗ ಅಮ್ಮನನ್ನು ಕರೆದು ಹೇಳ್ತಾನೆ, ನೋಡಮ್ಮ ಗೋಡೆ ಸಂಪೂರ್ಣವಾಗಿ ಖಾಲಿಯಾಗಿದೆ, ಸೊ ನಾನು ಎಲ್ಲ ಕೋಪವನ್ನು ಕೂಡ ಕಂಟ್ರೋಲ್ ಮಾಡ್ಕೋತಾ ಇದ್ದೀನಿ, ನನಗಿವಾಗ ಕೋಪವನ್ನು ತಡೆಯೋ ಶಕ್ತಿ ಇದೆ, ಸೊ ಏನು ಕೂಡ ಮಾತನಾಡೋದಿಲ್ಲ ಅಂತ ಅಂದ್ಬಿಟ್ಟು, ಅಂದರೆ ನೋವಾಗೋ ರೀತಿಯಲ್ಲಿ ನಿಮಗೆ ಮಾತನಾಡೋದಿಲ್ಲ ಅಂತ ಹೇಳ್ತಾನೆ.
ಆಗ ಅವ್ರ ಅಮ್ಮ ಹೇಳ್ತಾರೆ, ಬಹಳ ಒಳ್ಳೆ ಕೆಲಸ ಇದು, ನೋಡು ನಿನ್ನ ಕೋಪವೆಲ್ಲ ಕಂಟ್ರೋಲ್ ಆಗಿದೆ ಸರಿ, ಆದರೆ ಗೋಡೆಯನ್ನು ನೋಡು, ನೀನು ಕೋಪದಿಂದ ಹೊಡೆದಂತಹ ಮೊಳೆಗಳಿಂದ ಆಗಿರುವಂತಹ ತೂತುಗಳೇನಿದೆ, ಅಂದರೆ ರಂಧ್ರಗಳೇನಿದೆ, ಆ ರಂಧ್ರಗಳ ಗುರುತು ಮಾತ್ರ ಹಾಗೇ ಇದೆ. ಆ ಗುರುತುಗಳು ನೀನು ಮೊಳೆಯನ್ನು ತೆಗೆದಿರ್ಬೋದು, ಆದರೆ ಆ ಗುರುತುಗಳನ್ನು ತೆಗೆಯೋದಕ್ಕೆ ಸಾಧ್ಯ ಆಗಿಲ್ಲ. ಸೊ ಅದೇ ರೀತಿ ನೀನು ನಿನ್ನ ಎದುರಿಗೆ ಇರುವಂತಹ ವ್ಯಕ್ತಿಗೆ ಕೋಪ ಬಂದಾಗ ಆಡಿದಂತಹ ಮಾತುಗಳಿಂದ ಆಗಿರುವಂತಹ ರಂಧ್ರಗಳನ್ನು ನೀನು ತೆಗೆಯೋದಕ್ಕೆ ಸಾಧ್ಯ ಇಲ್ಲ. ಆಡಿರುವಂತಹ ಮಾತುಗಳಿಗೆ ಕ್ಷಮೆಯನ್ನು ಕೇಳ್ಬೋದು ಅಷ್ಟೇ, ಆದರೆ ಅದರಿಂದ ಆಗುವಂತಹ ರಂಧ್ರಗಳನ್ನು ಮುಚ್ಚೋದಕ್ಕೆ ಸಾಧ್ಯ ಇಲ್ಲ. ಮುಂದೆ ತಾಳ್ಮೆ ಎಷ್ಟು ಬಹಳ ಮುಖ್ಯ ಅನ್ನೋದನ್ನು ಅರ್ಥ ಮಾಡಿಸ್ತಾಳೆ. ಮಗ ಕೂಡ ಅರ್ಥ ಮಾಡ್ಕೋತಾನೆ. ಅರ್ಥ ಮಾಡ್ಕೊಂಡಾಗ ತಾಯಿಗೆ ಹೇಳ್ತಾನೆ, ಇಷ್ಟು ದಿನ ನಿನ್ನ ಮನಸ್ಸಿಗೆ ನಾನು ಮಾಡಿರುವಂತಹ ರಂಧ್ರಕ್ಕಾಗಿ ನನ್ನನ್ನು ಕ್ಷಮಿಸ್ಬಿಡು ಅಂತ ಕೇಳ್ಕೊತಾನೆ. ಆ ತಾಯಿ ಕೂಡ ಕ್ಷಮಿಸ್ತಾಳೆ. ಇನ್ನು ಈ ಒಂದು ಕಥೆಯಿಂದ ಏನು ಅರ್ಥವಾಗುತ್ತೆ ಅಂತಂದರೆ, ಕೋಪ ಬಂದಾಗ ನಮ್ಮವರ ಮನಸ್ಸಿಗೆ ನೋವಾಗುವಂತೆ ಮಾತನಾಡೋದು ಬಹಳ ಸುಲಭ. ಹಾಗೆ ಕೋಪ ಕಡಿಮೆ ಆದಾಗ ಕ್ಷಮೆ ಕೇಳೋದು ಕೂಡ ಬಹಳ ಸುಲಭ. ಆದರೆ ಕೋಪ ಬಂದಾಗ ಆಡಿರೋ ಮಾತಿನಿಂದ ನಮ್ಮವರ ಮನಸ್ಸುಗಳಿಗೆ ಒಂದಷ್ಟು ಗಾಯ ಆಗಿರುತ್ತೆ. ಕ್ಷಮೆ ಕೇಳಿದಾಗ ಆ ಗಾಯ ಕೂಡ ವಾಸಿಯಾಗಿರುತ್ತೆ. ಆದರೆ ಆ ಗಾಯದ ಗುರುತು ಮಾತ್ರ ಹಾಗೆ ಉಳ್ಕೊಳ್ಳುತ್ತೆ. ಮುಂದೊಂದು ದಿನ ಆ ಗಾಯದ ಗುರುತನ್ನು ನೋಡಿದಾಗ ನೀವು ಆಡಿರುವಂತಹ ಮಾತುಗಳು, ಆ ನೋವು ಬರಿಸುವಂತಹ ಮಾತುಗಳು ನೆನಪಾಗುತ್ತೆ. ನೆನಪಾದಾಗ ಮತ್ತೆ ಒಂದಷ್ಟು ಮನಸ್ತಾಪಗಳು ಅಥವಾ ನೋವುಗಳು ಸಂಬಂಧಗಳಲ್ಲಿ ಉಂಟಾಗುತ್ತೆ. ಅದಕ್ಕೆ ಹಿರಿಯವರು ಹೇಳಿರೋ ಮಾತಿನ ಪ್ರಕಾರ ಮಾತು ಬೆಳ್ಳಿ ಮೌನ ಬಂಗಾರ. ಇದನ್ನು ಕೋಪ ಬಂದಾಗ ಪಾಲಿಸ್ಬಿಟ್ರೆ ನಿಜಕ್ಕೂ ಎಷ್ಟೋ ಜಗಳಗಳು ಶುರುವಿನಲ್ಲೇ ಅಂತ್ಯ ಆಗಿಬಿಡುತ್ತೆ. ಯೋಚನೆ ಮಾಡಿ. ಮುಂದಿನ ವಿಡಿಯೋ ಜೊತೆ, ಅಂದರೆ ನಾಳೆ ಬೆಳಿಗ್ಗೆ 6 ಗಂಟೆಗೆ ಮತ್ತೊಂದು ಕಥೆಯ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.